ಸರ್, ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. Maulana Masood Azhar ಈತನ ಕುಟುಂಬದ 10 ಮಂದಿ ಭಾರತ ನಡೆಸಿದ ದಾಳಿಯಲ್ಲಿ ಮೃತಪಟ್ಟಿದ್ದಾರೆ. pakistan ದ ಬಹಾವಲ್ಪುರದ ಮೇಲೆ ನಡೆದ ದಾಳಿ, ಸುಭಾನ್ ಅಲ್ಲಾ ನೆಲೆ, ಸುಭಾನ್ ಅಲ್ಲಾ ಮಸೀದಿ, ಇನ್ಫ್ಯಾಕ್ಟ್ ಹೆಸರಿಗೆ ಮಸೀದಿ, ಅದರ ಒಳಗಾಗ್ತಾ ಇದ್ದಿದ್ದು ಉಗ್ರರ ಪೋಷಣೆ. ಕೆಲವೊಂದಷ್ಟು ವಿಚಾರವನ್ನ ಇವತ್ತು ನೇರ ನೇರವಾಗಿ ಹೇಳಲೇಬೇಕಾ ಅಂತ. ಧರ್ಮದ ಹೆಸರಲ್ಲಿ ಅಫೀಮನ್ನ ತಲೆಗೆ ತುಂಬಿಕೊಂಡು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನ ಉಗ್ರಗಾಮಿಗಳ ಪೋಷಣಾ ಕೇಂದ್ರ ಮಾಡಿಕೊಂಡಿರುವವರಿಗೆ ಕಟು ಮಾತುಗಳಲ್ಲೇ ಇವತ್ತು ಉತ್ತರವನ್ನ ಕೊಡುವ ಪರಿಸ್ಥಿತಿಯಲ್ಲಿ ಭಾರತ ಇದೆ. ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ಕೂಡ. ಹೆಸರಿಗೆ ಮಸೀದಿ, ಆದ್ರೆ ಒಳಗೆ ಇದ್ದದ್ದು ಮೌಲಾನಾ ಮಸೂದ್ ಅಜರ್ನ ಕುಟುಂಬ. ಆ ಕುಟುಂಬದ 10 ಮಂದಿ ಇವತ್ತು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಪೆಹಲ್ಗಾಮ್ನಲ್ಲಿ ಇದೇ ಏಪ್ರಿಲ್ 22ನೇ ತಾರೀಕು ತಮ್ಮ ಕಣ್ಣ ಮುಂದೆಯೇ ತಮ್ಮ ಪತಿ, ಪುತ್ರ, ಅಣ್ಣ, ತಮ್ಮ ಇವರ ಹತ್ಯೆಯಾಗುವುದನ್ನ ಗಮನಿಸಿದ್ದಾರೆ ಭಾರತದ ಹೆಣ್ಣು ಮಕ್ಕಳು. ಧರ್ಮವನ್ನ ಕೇಳಿ, ಕಲ್ಮ ಓದಲಿಕ್ಕೆ ಹೇಳಿ, ಹಾಗೋ ಹೀಗೋ ಅಲ್ಲೋ ಇಲ್ಲೋ ಕೇಳಿದ್ದ ಕಲ್ಮವನ್ನ ಪ್ರಾಣ ಉಳಿಸಿಕೊಳ್ಳುವ ಸಲುವಾಗಿ ಹೇಳಿದ ಹಿಂದೂಗಳ ಪ್ಯಾಂಟ್ ಬಿಚ್ಚಿಸಿ. ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. Maulana Masood Azhar ಈತನ ಕುಟುಂಬದ 10 ಮಂದಿ ಭಾರತ ನಡೆಸಿದ ದಾಳಿಯಲ್ಲಿ ಮೃತಪಟ್ಟಿದ್ದಾರೆ. pakistan ದ ಬಹಾವಲ್ಪುರದ ಮೇಲೆ ನಡೆದ ದಾಳಿ, ಸುಭಾನ್ ಅಲ್ಲಾ ನೆಲೆ, ಸುಭಾನ್ ಅಲ್ಲಾ ಮಸೀದಿ, ಇನ್ಫ್ಯಾಕ್ಟ್ ಹೆಸರಿಗೆ ಮಸೀದಿ, ಅದರ ಒಳಗಾಗ್ತಾ ಇದ್ದಿದ್ದು ಉಗ್ರರ ಪೋಷಣೆ. ಕೆಲವೊಂದಷ್ಟು ವಿಚಾರವನ್ನ ಇವತ್ತು ನೇರ ನೇರವಾಗಿ ಹೇಳಲೇಬೇಕಾ ಅಂತ. ಧರ್ಮದ ಹೆಸರಲ್ಲಿ ಅಫೀಮನ್ನ ತಲೆಗೆ ತುಂಬಿಕೊಂಡು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನ ಉಗ್ರಗಾಮಿಗಳ ಪೋಷಣಾ ಕೇಂದ್ರ ಮಾಡಿಕೊಂಡಿರುವವರಿಗೆ ಕಟು ಮಾತುಗಳಲ್ಲೇ ಇವತ್ತು ಉತ್ತರವನ್ನ ಕೊಡುವ ಪರಿಸ್ಥಿತಿಯಲ್ಲಿ ಭಾರತ ಇದೆ. ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ಕೂಡ. ಹೆಸರಿಗೆ ಮಸೀದಿ, ಆದ್ರೆ ಒಳಗೆ ಇದ್ದದ್ದು ಮೌಲಾನಾ ಮಸೂದ್ ಅಜರ್ನ ಕುಟುಂಬ. ಆ ಕುಟುಂಬದ 10 ಮಂದಿ ಇವತ್ತು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಪೆಹಲ್ಗಾಮ್ನಲ್ಲಿ ಇದೇ ಏಪ್ರಿಲ್ 22ನೇ ತಾರೀಕು ತಮ್ಮ ಕಣ್ಣ ಮುಂದೆಯೇ ತಮ್ಮ ಪತಿ, ಪುತ್ರ, ಅಣ್ಣ, ತಮ್ಮ ಇವರ ಹತ್ಯೆಯಾಗುವುದನ್ನ ಗಮನಿಸಿದ್ದಾರೆ ಭಾರತದ ಹೆಣ್ಣು ಮಕ್ಕಳು.
ಧರ್ಮವನ್ನ ಕೇಳಿ, ಕಲ್ಮಾ ಓದಲಿಕ್ಕೆ ಹೇಳಿ, ಹಾಗೋ ಹೀಗೋ ಅಲ್ಲೋ ಇಲ್ಲೋ ಕೇಳಿದ್ದ ಕಲ್ಮವನ್ನ ಪ್ರಾಣ ಉಳಿಸಿಕೊಳ್ಳುವ ಸಲುವಾಗಿ ಹೇಳಿದ ಹಿಂದೂಗಳ ಪ್ಯಾಂಟ್ ಬಿಚ್ಚಿಸಿ. ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. Maulana Masood Azhar ಈತನ ಕುಟುಂಬದ 10 ಮಂದಿ ಭಾರತ ನಡೆಸಿದ ದಾಳಿಯಲ್ಲಿ ಮೃತಪಟ್ಟಿದ್ದಾರೆ. ಪಾಕಿಸ್ತಾನದ ಬಹಾವಲ್ಪುರದ ಮೇಲೆ ನಡೆದ ದಾಳಿ, ಸುಭಾನ್ ಅಲ್ಲಾ ನೆಲೆ, ಸುಭಾನ್ ಅಲ್ಲಾ ಮಸೀದಿ, ಇನ್ಫ್ಯಾಕ್ಟ್ ಹೆಸರಿಗೆ ಮಸೀದಿ, ಅದರ ಒಳಗಾಗ್ತಾ ಇದ್ದಿದ್ದು ಉಗ್ರರ ಪೋಷಣೆ. ಕೆಲವೊಂದಷ್ಟು ವಿಚಾರವನ್ನ ಇವತ್ತು ನೇರ ನೇರವಾಗಿ ಹೇಳಲೇಬೇಕಾ ಅಂತ. ಧರ್ಮದ ಹೆಸರಲ್ಲಿ ಅಫೀಮನ್ನ ತಲೆಗೆ ತುಂಬಿಕೊಂಡು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನ ಉಗ್ರಗಾಮಿಗಳ ಪೋಷಣಾ ಕೇಂದ್ರ ಮಾಡಿಕೊಂಡಿರುವವರಿಗೆ ಕಟು ಮಾತುಗಳಲ್ಲೇ ಇವತ್ತು ಉತ್ತರವನ್ನ ಕೊಡುವ ಪರಿಸ್ಥಿತಿಯಲ್ಲಿ ಭಾರತ ಇದೆ. ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ಕೂಡ. ಹೆಸರಿಗೆ ಮಸೀದಿ, ಆದ್ರೆ ಒಳಗೆ ಇದ್ದದ್ದು ಮೌಲಾನಾ ಮಸೂದ್ ಅಜರ್ನ ಕುಟುಂಬ. ಆ ಕುಟುಂಬದ 10 ಮಂದಿ ಇವತ್ತು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಪೆಹಲ್ಗಾಮ್ನಲ್ಲಿ ಇದೇ ಏಪ್ರಿಲ್ 22ನೇ ತಾರೀಕು ತಮ್ಮ ಕಣ್ಣ ಮುಂದೆಯೇ ತಮ್ಮ ಪತಿ, ಪುತ್ರ, ಅಣ್ಣ, ತಮ್ಮ ಇವರ ಹತ್ಯೆಯಾಗುವುದನ್ನ ಗಮನಿಸಿದ್ದಾರೆ ಭಾರತದ ಹೆಣ್ಣು ಮಕ್ಕಳು. ಧರ್ಮವನ್ನ ಕೇಳಿ, ಕಲ್ಮಾ ಓದಲಿಕ್ಕೆ ಹೇಳಿ, ಹಾಗೋ ಹೀಗೋ ಅಲ್ಲೋ ಇಲ್ಲೋ ಕೇಳಿದ್ದ ಕಲ್ಮವನ್ನ ಪ್ರಾಣ ಉಳಿಸಿಕೊಳ್ಳುವ ಸಲುವಾಗಿ ಹೇಳಿದ ಹಿಂದೂಗಳ ಪ್ಯಾಂಟ್ ಬಿಚ್ಚಿಸಿ. ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. Maulana Masood Azhar ಈತನ ಕುಟುಂಬದ 10 ಮಂದಿ ಭಾರತ ನಡೆಸಿದ ದಾಳಿಯಲ್ಲಿ ಮೃತಪಟ್ಟಿದ್ದಾರೆ. ಪಾಕಿಸ್ತಾನದ ಬಹಾವಲ್ಪುರದ ಮೇಲೆ ನಡೆದ ದಾಳಿ, ಸುಭಾನ್ ಅಲ್ಲಾ ನೆಲೆ, ಸುಭಾನ್ ಅಲ್ಲಾ ಮಸೀದಿ, ಇನ್ಫ್ಯಾಕ್ಟ್ ಹೆಸರಿಗೆ ಮಸೀದಿ, ಅದರ ಒಳಗಾಗ್ತಾ ಇದ್ದಿದ್ದು ಉಗ್ರರ ಪೋಷಣೆ. ಕೆಲವೊಂದಷ್ಟು ವಿಚಾರವನ್ನ ಇವತ್ತು ನೇರ ನೇರವಾಗಿ ಹೇಳಲೇಬೇಕಾ ಅಂತ. ಧರ್ಮದ ಹೆಸರಲ್ಲಿ ಅಫೀಮನ್ನ ತಲೆಗೆ ತುಂಬಿಕೊಂಡು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನ ಉಗ್ರಗಾಮಿಗಳ ಪೋಷಣಾ ಕೇಂದ್ರ ಮಾಡಿಕೊಂಡಿರುವವರಿಗೆ ಕಟು ಮಾತುಗಳಲ್ಲೇ ಇವತ್ತು ಉತ್ತರವನ್ನ ಕೊಡುವ ಪರಿಸ್ಥಿತಿಯಲ್ಲಿ ಭಾರತ ಇದೆ. ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ಕೂಡ. ಹೆಸರಿಗೆ ಮಸೀದಿ, ಆದ್ರೆ ಒಳಗೆ ಇದ್ದದ್ದು ಮೌಲಾನಾ ಮಸೂದ್ ಅಜರ್ನ ಕುಟುಂಬ. ಆ ಕುಟುಂಬದ 10 ಮಂದಿ ಇವತ್ತು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಪೆಹಲ್ಗಾಮ್ನಲ್ಲಿ ಇದೇ ಏಪ್ರಿಲ್ 22ನೇ ತಾರೀಕು ತಮ್ಮ ಕಣ್ಣ ಮುಂದೆಯೇ ತಮ್ಮ ಪತಿ, ಪುತ್ರ, ಅಣ್ಣ, ತಮ್ಮ ಇವರ ಹತ್ಯೆಯಾಗುವುದನ್ನ ಗಮನಿಸಿದ್ದಾರೆ ಭಾರತದ ಹೆಣ್ಣು ಮಕ್ಕಳು.
ಧರ್ಮವನ್ನ ಕೇಳಿ, ಕಲ್ಮಾ ಓದಲಿಕ್ಕೆ ಹೇಳಿ, ಹಾಗೋ ಹೀಗೋ ಅಲ್ಲೋ ಇಲ್ಲೋ ಕೇಳಿದ್ದ ಕಲ್ಮವನ್ನ ಪ್ರಾಣ ಉಳಿಸಿಕೊಳ್ಳುವ ಸಲುವಾಗಿ ಹೇಳಿದ ಹಿಂದೂಗಳ ಪ್ಯಾಂಟ್ ಬಿಚ್ಚಿಸಿ. ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. Maulana Masood Azhar ಈತನ ಕುಟುಂಬದ 10 ಮಂದಿ ಭಾರತ ನಡೆಸಿದ ದಾಳಿಯಲ್ಲಿ ಮೃತಪಟ್ಟಿದ್ದಾರೆ. pakistan ದ ಬಹಾವಲ್ಪುರದ ಮೇಲೆ ನಡೆದ ದಾಳಿ, ಸುಭಾನ್ ಅಲ್ಲಾ ನೆಲೆ, ಸುಭಾನ್ ಅಲ್ಲಾ ಮಸೀದಿ, ಇನ್ಫ್ಯಾಕ್ಟ್ ಹೆಸರಿಗೆ ಮಸೀದಿ, ಅದರ ಒಳಗಾಗ್ತಾ ಇದ್ದಿದ್ದು ಉಗ್ರರ ಪೋಷಣೆ. ಕೆಲವೊಂದಷ್ಟು ವಿಚಾರವನ್ನ ಇವತ್ತು ನೇರ ನೇರವಾಗಿ ಹೇಳಲೇಬೇಕಾ ಅಂತ. ಧರ್ಮದ ಹೆಸರಲ್ಲಿ ಅಫೀಮನ್ನ ತಲೆಗೆ ತುಂಬಿಕೊಂಡು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನ ಉಗ್ರಗಾಮಿಗಳ ಪೋಷಣಾ ಕೇಂದ್ರ ಮಾಡಿಕೊಂಡಿರುವವರಿಗೆ ಕಟು ಮಾತುಗಳಲ್ಲೇ ಇವತ್ತು ಉತ್ತರವನ್ನ ಕೊಡುವ ಪರಿಸ್ಥಿತಿಯಲ್ಲಿ ಭಾರತ ಇದೆ. ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ಕೂಡ ಹೆಸರಿಗೆ ಮಸೀದಿ, ಆದ್ರೆ ಒಳಗೆ ಇದ್ದದ್ದು ಮೌಲಾನಾ ಮಸೂದ್ ಅಜರ್ನ ಕುಟುಂಬ. ಆ ಕುಟುಂಬದ 10 ಮಂದಿ ಇವತ್ತು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಪೆಹಲ್ಗಾಮ್ನಲ್ಲಿ ಇದೇ ಏಪ್ರಿಲ್ 22ನೇ ತಾರೀಕು ತಮ್ಮ ಕಣ್ಣ ಮುಂದೆಯೇ ತಮ್ಮ ಪತಿ, ಪುತ್ರ, ಅಣ್ಣ, ತಮ್ಮ ಇವರ ಹತ್ಯೆಯಾಗುವುದನ್ನ ಗಮನಿಸಿದ್ದಾರೆ ಭಾರತದ ಹೆಣ್ಣು ಮಕ್ಕಳು. ಧರ್ಮವನ್ನ ಕೇಳಿ, ಕಲ್ಮಾ ಓದಲಿಕ್ಕೆ ಹೇಳಿ, ಹಾಗೋ ಹೀಗೋ ಅಲ್ಲೋ ಇಲ್ಲೋ ಕೇಳಿದ್ದ ಕಲ್ಮವನ್ನ ಪ್ರಾಣ ಉಳಿಸಿಕೊಳ್ಳುವ ಸಲುವಾಗಿ ಹೇಳಿದ ಹಿಂದೂಗಳ ಪ್ಯಾಂಟ್ ಬಿಚ್ಚಿಸಿ. ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. Maulana Masood Azhar ಈತನ ಕುಟುಂಬದ 10 ಮಂದಿ ಭಾರತ ನಡೆಸಿದ ದಾಳಿಯಲ್ಲಿ ಮೃತಪಟ್ಟಿದ್ದಾರೆ. pakistan ದ ಬಹಾವಲ್ಪುರದ ಮೇಲೆ ನಡೆದ ದಾಳಿ, ಸುಭಾನ್ ಅಲ್ಲಾ ನೆಲೆ, ಸುಭಾನ್ ಅಲ್ಲಾ ಮಸೀದಿ, ಇನ್ಫ್ಯಾಕ್ಟ್ ಹೆಸರಿಗೆ ಮಸೀದಿ, ಅದರ ಒಳಗಾಗ್ತಾ ಇದ್ದಿದ್ದು ಉಗ್ರರ ಪೋಷಣೆ. ಕೆಲವೊಂದಷ್ಟು ವಿಚಾರವನ್ನ ಇವತ್ತು ನೇರ ನೇರವಾಗಿ ಹೇಳಲೇಬೇಕಾ ಅಂತ. ಧರ್ಮದ ಹೆಸರಲ್ಲಿ ಅಫೀಮನ್ನ ತಲೆಗೆ ತುಂಬಿಕೊಂಡು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನ ಉಗ್ರಗಾಮಿಗಳ ಪೋಷಣಾ ಕೇಂದ್ರ ಮಾಡಿಕೊಂಡಿರುವವರಿಗೆ ಕಟು ಮಾತುಗಳಲ್ಲೇ ಇವತ್ತು ಉತ್ತರವನ್ನ ಕೊಡುವ ಪರಿಸ್ಥಿತಿಯಲ್ಲಿ ಭಾರತ ಇದೆ. ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ಕೂಡ ಹೆಸರಿಗೆ ಮಸೀದಿ, ಆದ್ರೆ ಒಳಗೆ ಇದ್ದದ್ದು ಮೌಲಾನಾ ಮಸೂದ್ ಅಜರ್ನ ಕುಟುಂಬ. ಆ ಕುಟುಂಬದ 10 ಮಂದಿ ಇವತ್ತು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಪೆಹಲ್ಗಾಮ್ನಲ್ಲಿ ಇದೇ ಏಪ್ರಿಲ್ 22ನೇ ತಾರೀಕು ತಮ್ಮ ಕಣ್ಣ ಮುಂದೆಯೇ ತಮ್ಮ ಪತಿ, ಪುತ್ರ, ಅಣ್ಣ, ತಮ್ಮ ಇವರ ಹತ್ಯೆಯಾಗುವುದನ್ನ ಗಮನಿಸಿದ್ದಾರೆ ಭಾರತದ ಹೆಣ್ಣು ಮಕ್ಕಳು.
ಧರ್ಮವನ್ನ ಕೇಳಿ, ಕಲ್ಮ ಓದಲಿಕ್ಕೆ ಹೇಳಿ, ಹಾಗೋ ಹೀಗೋ ಅಲ್ಲೋ ಇಲ್ಲೋ ಕೇಳಿದ್ದ ಕಲ್ಮವನ್ನ ಪ್ರಾಣ ಉಳಿಸಿಕೊಳ್ಳುವ ಸಲುವಾಗಿ ಹೇಳಿದ ಹಿಂದೂಗಳ ಪ್ಯಾಂಟ್ ಬಿಚ್ಚಿಸಿ.